ಇದು ನೋಡಿ, ಇದು ನಾವು ಸ್ಟಾರ್ಟಿಂಗ್ನಲ್ಲಿ ಯಾವ ರೀತಿ ಇದೆಯೋ ಈ ತೋಟ, 10 ವರ್ಷದ ಹಿಂದೆಗಡೆ ಎಲ್ಲ ನಮ್ಮ ತೋಟ ಎಲ್ಲನೂ ಇದೇ ಥರ ಇತ್ತು, ಪಾಳೆಕರ್ ವ್ಯವಸಾಯ ಮಾಡೋದಕ್ಕಿಂತ ಮುಂಚೆ.
ಮುಂಚೆ
ಈಗ ನಾವು ಪಾಳೆಕರ್ ವ್ಯವಸಾಯ ಅಲ್ಲಿ ಮಾಡಿದ್ದಾದಮೇಲೆ ಅದಕ್ಕೂ ಇದಕ್ಕೂ ಭಾಳಷ್ಟು ವ್ಯತ್ಯಾಸ ಇದೆ.
ಅಡಿಕೆ ಜೊತೆ mahogany ಹಾಕ್ಕೊಂಡಿದ್ದೀರಾ, ಹೆಂಗೆ ಬರ್ತಾ ಇದೆ?
ಇದು ನಾವು ಬಾರ್ಡ್ರ್ನಲ್ಲಿ ಪ್ಲಾಂಟೇಶನ್ ಮಾಡ್ಕೊಂಡಿದ್ದೀವಿ ಅಷ್ಟೇ, ಒಳಗಡೆ ಎಲ್ಲ ಏನೋ ಪ್ಲಾಂಟೇಶನ್ ಮಾಡಿಲ್ಲ.
ಹ್ಮ್
ಒಂದು ವೇಳೆ ಇಲ್ಲಿ ಹಾಕ್ಕೊಂಡಿರೋ ಉದ್ದೇಶ ಏನು ಅಂತಂದರೆ, ಈ ಅಡಿಕೆ ಅಕಸ್ಮಾತ್ ಏನಾದರೂ ರೇಟ್ ಏನಾದರೂ ಮುಂದೆ ಏರುಪೇರು ಏನಾದರೂ ಆದಾಗ ಕೊನೆ ಪಕ್ಷ ಈ Mahogany ಗಿಡದಲ್ಲಾದ್ರೂ ಏನನ್ನು ಸ್ವಲ್ಪ ಪಿಕಪ್ ಆಗ್ಬೋದೇನೋ ಅಂತ ಉದ್ದೇಶದಿಂದ ಹಾಕ್ಕೊಂಡಿದ್ವಿ.
ಹ್ಮ್ mahogany.
ಬರ್ತಕ್ಕಂಥ ಗಂಜಲ, ಸಗಣಿ ಎಲ್ಲ ಪ್ರತಿಯೊಂದನ್ನು ನಾವು ಸ್ಟಾಕ್ ಮಾಡ್ಕೊತೀವಿ. ಅಲ್ಲಿ ಸ್ಟಾಕ್ ಮಾಡಿಕೊಂಡು ಈ ದಿನ್ನೆ ಜಮೀನು ಬೆಳೆಗಳು ಅಂದರೆ ಭತ್ತ, ರಾಗಿ, ಆಮೇಲೆ ಮುಸ್ಕಿನ ಜೋಳ ಅಂಥದ್ದೆಲ್ಲ ಹಾಕ್ಬೇಕಾದ್ರೆ ಘನಜೀವಾಮೃತ ಅಂತೇಳಿ ಮಾಡ್ಕೊತೀವಿ.
ಹ್ಮ್.
ಈ ತೋಟಗಾರಿಕೆ ಬೆಳೆಗಳಿಗೆಲ್ಲನೂ ದ್ರವ Jeevamrutha ಅಂತೇಳಿ ಮಾಡ್ತೀವಿ.
ಸೊ ಇವಾಗ ಈ ಪಂಚತರಂಗಿ ಬೆಳೆಗಳಲ್ಲಿ ಬಾಳೆನೂ ಒಂದು.
ಹಾಂ
ಸೊ ಈ ಅಡಿಕೆ ತೆಂಗು ಜೊತೆಗೆ ಬಾಳೆ ಅಷ್ಟೊಂದು ಹಾಕ್ಕೊಂಡಿದ್ದೀರಲ್ಲ, ಸೊ ಅದು ಯಾವ ರೀತಿಲಿ ಹೆಲ್ಪ್ ಮಾಡುತ್ತೆ ಮಣ್ಣಿಗೆ?
ಹಾಂ ಬಾಳೆ ನಮಗೆ ಏನು ಮಾಡ್ತದೆ ಅಂದರೆ, ಅದು ಇಲ್ಲಿ ಅತಿ ಹೆಚ್ಚಿನ ಪೊಟ್ಯಾಶ್ ಇರುತ್ತೆ ಬಾಳೆನಲ್ಲಿ.
ಹ್ಮ್
ಅದು ಯಾವ ಬೆಳೆಗೆ ಬೇಕಾದ್ರೂ ಅದು ನಮಗೆ ಪೊಟ್ಯಾಷನ್ನು ಸಪ್ಲೈ ಮಾಡುತ್ತೆ. ಆದರೆ ಆದಷ್ಟು ತೆಂಗಿನ ತೋಟ, ಅಡಿಕೆ ತೋಟದಲ್ಲಿ ಬಾಳೆ ಗಿಡಗಳು ಜಾಸ್ತಿ ಇದ್ದರೆ ಅವಕ್ಕೆ ತೋಟಕ್ಕೆ, ತೆಂಗಿನ ತೋಟಕ್ಕೂ ಅಡಿಕೆ ತೋಟಕ್ಕೂ ಪೊಟ್ಯಾಶ್ ಜಾಸ್ತಿ ಬೇಕು.
ಹ್ಮ್
ಅದರಲ್ಲೂ ಎಸ್ಪೆಷಲಿ ತೆಂಗಿನ ತೋಟಕ್ಕಂತೂ ಎಷ್ಟು ಬಾಳೆ ಗಿಡ ಇದ್ದರೆ ಅಷ್ಟು ಪೊಟ್ಯಾಶ್ ಅದಕ್ಕೆ ಸಪ್ಲೈ ಆಗ್ತದೆ.
ಹ್ಮ್
ಆಮೇಲಿಂದ ಅದಕ್ಕೆ ನೈಟ್ರೋಜನ್ ಸಪ್ಲೈಗೆ ನಾವೇನು ಮಾಡ್ತೀವಿ ಅಂದರೆ, ಅಲ್ಲೇದಲ್ಲೇ ಗ್ಲಿರ್ಸಿಡಿಯ ಗಿಡ ಹಾಕ್ಕೊಂಡಿರ್ತೀವಿ, ನುಗ್ಗೆ ಗಿಡ ಹಾಕ್ಕೊಂಡಿರ್ತೀವಿ, ಆಮೇಲಿಂದ ಈ ವೆಲ್ವೆಟ್ ಬೀನ್ಸು ಅದೆಲ್ಲನೂ ಹಾಕ್ತೀವಿ.
ಹ್ಮ್ ಹ್ಮ್. ವೆಲ್ವೆಟ್ ಬೀನ್ಸು. ಹ್ಮ್
ಅದು ಡೈರೆಕ್ಟಾಗಿ ನಮಗೆ ನೈಟ್ರೋಜನ್ ಸಪ್ಲೈ ಮಾಡ್ತದೆ, ಡೈರೆಕ್ಟಾಗಿ ಬಾಳೆ ಗಿಡ ಪೊಟ್ಯಾಶ್ ಸಪ್ಲೈ ಮಾಡ್ತದೆ.
ಹ್ಮ್ ಹ್ಮ್
ಇವೆರಡು ಮೇಜರ್ ಕಾಂಪೊನೆಂಟ್ಸ್ ಯಾವುದಕ್ಕೆ, ತೆಂಗಿಗೂ ಅಡಿಕೆಗೂ.
ಹ್ಮ್ ಹ್ಮ್
ಆಮೇಲಿಂದ ಈ ಇನ್ನು ಸಣ್ಣ ಪುಟ್ಟ ಈ ಕಳೆಗಳು, ಆಮೇಲಿಂದ ಈ ಅರಿಶಿಣ, ಶುಂಠಿ ಇವೆಲ್ಲ ಏನಾಗ್ತೀವಿ ಅವು ಎಲ್ಲನೂ ಮೈನರಾಗಿ ಪೋಷಕಾಂಶಗಳು, ಫೆರಸ್ಸು, ಜಿಂಕು ಅದು ಎಲ್ಲನೂ ಸಪ್ಲೈ ಮಾಡ್ತದೆ.
ಹ್ಮ್. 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 ಹ್ಮ್.
ಆದ್ದರಿಂದ ನಾವು ಅದಕ್ಕೆಲ್ಲನೂ Jeevamrutha ಯಾವಾಗ ಕೊಡ್ತೀವಿ ಅವೆಲ್ಲನೂ ಜೀವಾಣುಗಳ ಸಂಖ್ಯೆ ಯಾವಾಗ ಜಾಸ್ತಿ ಆಗ್ತದೋ, ಜೀವಾಣುಗಳ ಸಂಖ್ಯೆ ಜಾಸ್ತಿ ಆದಂಗೆ ಜಾಸ್ತಿ ಆದಂಗೆ ಅದನ್ನೆಲ್ಲ ಡೈಜೆಸ್ಟ್ ಮಾಡಿ ಅವಕ್ಕೆಲ್ಲನೂ ಒಳ್ಳೆಯ ಆಹಾರನ ಸಪ್ಲೈ ಮಾಡ್ತದೆ.
ಜಾಸ್ತಿ ಆಗುತ್ತೆ. ಹ್ಮ್. ಹ್ಮ್.
ತೆಂಗಿಗೂ ಅಡಿಕೆಗೂ ನಾವು ಏನೇನೋ ಅಲ್ಲಿ ಮಿಕ್ಸೆಡ್ ಕ್ರಾಪ್ ಇಟ್ಟಿರ್ತೀವೋ ಅವೆಲ್ಲ ಉತ್ಕೃಷ್ಟವಾಗಿ ಬೆಳೀತವೆ.
ಹ್ಮ್.
ಮೇಜರಾಗಿ ನಾವು Jeevamrutha ಕೊಡೋದ್ರ ಉದ್ದೇಶನ ಜೀವಾಣುಗಳ ಸಂಖ್ಯೆ ವೃದ್ಧಿಯಾಗೋದಕ್ಕೋಸ್ಕರ.
ಹ್ಮ್. ವೃದ್ಧಿ ಆಗೋದಕ್ಕೋಸ್ಕರ. ಹ್ಮ್.
ಈ ವೇಸ್ಟ್ ಮೆಟೀರಿಯಲ್ಸ್ ಯಾವಾಗ ಅದರಲ್ಲಿ ಇರುತ್ತೋ ಅದು ಜೀವಾಣುಗಳು ಅವುಗಳನ್ನೆಲ್ಲ ಕರಗಿಸಿ ಅವುಗಳನ್ನು ಪೋಷಕಾಂಶಗಳನ್ನು ಮರಗಳಿಗೆ, ಗಿಡಗಳಿಗೆ ಕೊಡ್ತವೆ.
ಹ್ಮ್. ಮಾಡುತ್ತೆ. ಹ್ಮ್. ಇವಾಗ ಒಟ್ಟು 30 ಎಕರೆ ಬೌಂಡ್ರಿಲಿ ನಿಮಗೆ ನೀರಾವರಿ ಹೇಗೆ?
ಹಾಂ, 30 ಎಕರೆ ಜಮೀನಿನಲ್ಲಿ ಸುಮಾರು ಒಂದು 20 ಎಕರೆ ಜಮೀನು ನಾವು ಹಾರ್ಟಿಕಲ್ಚರ್ ಕ್ರಾಪ್ಸ್ ಇಟ್ಕೊಂಡಿದ್ದೀವಿ.
ಹ್ಮ್.
ಇನ್ನು ಸುಮಾರು ಒಂದು 10 ಎಕರೆ ಜಮೀನಲ್ಲೆಲ್ಲನೂ ಈ ಹುಣಸೆ ಗಿಡ ಹಾಕ್ಕೊಂಡಿದ್ದೀವಿ, ಮಾವು ಇದೆ, ಸಪೋಟೊ ಇದೆ.
ಹ್ಮ್. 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 ಹ್ಮ್.
ಅವಕ್ಕೆಲ್ಲ ಏನಂತ ಉತ್ಕೃಷ್ಟವಾಗಿರ್ತಕ್ಕಂಥ ನೀರು ಬೇಕಾಗಿಲ್ಲ.
ಬೇಕಾಗಿಲ್ಲ. ಹ್ಮ್.
ಅವಕ್ಕೆ ಕಡಿಮೆ ನೀರು ಕೊಟ್ಟರು ಅವು ಆಗ್ತವೆ. ಆದರೆ ಈಗ 5-6 ವರ್ಷದಿಂದ ನಾವು ಅದಕ್ಕೆಲ್ಲನೂ ಏನು ನೀರೇನು ಕೊಡ್ತಾಯಿಲ್ಲ.
ಹ್ಮ್.
ಈಗೆಲ್ಲ ಸ್ಟ್ಯಾಂಡಿಂಗ್ ಕ್ರಾಪ್, ಸ್ವಲ್ಪ ಎಲ್ಲ ದೊಡ್ಡ ಮರಗಳಾಗಿದ್ದಾವೆ.
ಹ್ಮ್.
ಹಂಗೂ ಬೇಕಾದಷ್ಟು ಮಾವಿನ ಮರಗಳು ಅವೆಲ್ಲನೂ ನೀರಿಲ್ಲದೆ ಒಣಗೋಗ್ಬಿಟ್ಟು.
ಹ್ಮ್.
ಕಾರಣ ಏನು ಅಂದರೆ, ಈಗ 3-4 ವರ್ಷದ ಹಿಂದೆಗಡೆ ನಮ್ಮ ತೋಟಗಳಿಗೆ ನೀರು ಸಾಲದ ಬಂತು.
ಹ್ಮ್.
ಆವಾಗ ನಾವು ಬೇರೆ ಕಡೆಯಿಂದನೂ ಟ್ಯಾಂಕರಲ್ಲಿ ನಾವು ನೀರು ಹೊಡೆದು ಇವಕ್ಕೆಲ್ಲನೂ ಡ್ರಿಪ್ಪಲ್ಲಿ ನೀರು ಬಿಟ್ಕೊಂಡು ತೋಟಗಳು ಉಳಿಸ್ಕೊಂಡ್ವಿ.
ನೀರು ಉಳ್ಸ್ಕೊಂಡು.
ನೋಡಿ, ಇದು ನನ್ನ ತಮ್ಮಂದು ತೋಟ, ಇದು ನಮ್ಮದು ತೋಟ.
ಹ್ಮ್.
ಇಬ್ಬರಿಗೂ ಮಧ್ಯದಲ್ಲಿ ಏಕ ರೋಡ್ ಬಿಟ್ಕೊಂಡಿದ್ದೀವಿ.
ಹ್ಮ್.
ಅವರು ತೇಗದ ಮರಗಳನ್ನ ಅವರು ಬಾರ್ಡ್ರಲ್ಲಿ ಹಾಕ್ಕೊಂಡಿದ್ದಾರೆ.
ಹ್ಮ್.
ನಾವು ಮುಂದೆ ಸ್ವಲ್ಪ ಇಲ್ಲಿ ಟಿಲ್ಲರು ಅದು ಟ್ರ್ಯಾಕ್ಟರ್ ಓಡಾಡೋಕ್ಕೆ ಜಾಗ ಬೇಕಾಗುತ್ತೆ ಅಂತ ಇಲ್ಲಿ ಹಾಕ್ಕೊಂಡಿಲ್ಲ.
ಹ್ಮ್.
ಮುಂದ್ಗಡೆ ನಾವು ಇದಕ್ಕೆ mahogany ಹಾಕ್ಕೊಂಡಿದ್ದೀವಿ.
ಹ್ಮ್. ಹ್ಮ್.
mahogany ಚೆನ್ನಾಗಿ ಬಂದಿದೆ.
ಹಾಗೇನೆ. ಹ್ಮ್.
ಇದು ಎಲ್ಲ ನೈಸರ್ಗಿಕ ಕೃಷಿ ತೋಟನೇ ಇದೆ.
ಹ್ಮ್.
ಇದೆಲ್ಲ ಲೈವ್ ಮಲ್ಚಿಂಗ್ ಇರುತ್ತೆ. ಇದು ಯಾವಾಗಲೂ 24 ಅವರ್ಸ್ ಇದು ಹಿಂಗೆ ಇರೋದೇನೆ.
ಹ್ಮ್.
ಅದ್ರ ಪಕ್ಕದಲ್ಲಿ ನಾವು ಇದು ಓಡಾಡಿಕೊಂಡು ಮಾಡಿಕೊಂಡು ಅಡಿಕೆ ಕೀಳೋದಕ್ಕೆ ಮಾಡೋದಕ್ಕೆ ಅಂತೇಳಿ ಇದನ್ನೆಲ್ಲನೂ ಹಾಗೆ ಜಾಗ ಮಾಡ್ಕೊಂಡಿದ್ವಿ.
ಹ್ಮ್. ಜಾಗ ಮಾಡ್ಕೊಂಡಿದ್ದೀರಾ. ಹ್ಮ್.
ಅದಕ್ಕೆಲ್ಲನೂ ಈ ತೆಂಗಿನ ಸಿಪ್ಪೆ ಅದು ಎಲ್ಲನೂ ಕಟ್ ಮಾಡ್ತೀವಲ್ವ, ಆ ಕಟ್ ಮಾಡಿರೋದೆಲ್ಲ ಹಾಕಿದ್ದೀವಿ.
ಹ್ಮ್. ಹ್ಮ್.
ಹಿಂಗೆ ಹಾಕಿರೋದ್ರಿಂದ ಅಲ್ಲಿ ನಮಗೆ ತಂಪು ನಿಲ್ಲುತ್ತೆ.
ಹ್ಮ್. ಹ್ಮ್.
ಇದು ಯಾವಾಗಲೂ ಹಿಂಗೆ ಇರೋದ್ರಿಂದ ಇದೊಂಥರ ತಿಪ್ಪೆ ಇದ್ದಂಗೆ ಇರುತ್ತೆ.
ಹ್ಮ್.
ಇದು ನೋಡಿ, ಇದು ಕೋಕೋ ಗಿಡ, ಮುಂದುಗಡೆ ಬಾಳೆ ಗಿಡ ಇದೆ, ಮುಂದುಗಡೆ ನುಗ್ಗೆ ಗಿಡ ಇದೆ, ತಿರ್ಗಾ ಅದರ ಮುಂದುಗಡೆನ ಗ್ಲಿರ್ಸಿಡಿಯ ಗಿಡ ಇದೆ.
ಹ್ಮ್. ಹ್ಮ್. ಹ್ಮ್.
ಹಿಂಗೆ ಒಂದಕ್ಕೊಂದು ಒಂದಕ್ಕೊಂದು ಅಂತರ ಕೊಟ್ಕೊಂಡು ಅಂತರ ಕೊಟ್ಕೊಂಡು ನಾವು ಹಾಕಿದ್ದೀವಿ.
ಹ್ಮ್.
ಸೊ ಇದು ಅಡಿಕೆ ಜೊತೆ mahogany ಹಾಕ್ಕೊಂಡಿದ್ದೀರಾ, ಹೆಂಗೆ ಬರ್ತಾ ಇದೆ?
ಇದು ನಾವು ಬಾರ್ಡ್ರ್ನಲ್ಲಿ ಪ್ಲಾಂಟೇಶನ್ ಮಾಡ್ಕೊಂಡಿದ್ದೀವಿ ಅಷ್ಟೇ, ಒಳಗಡೆ ಎಲ್ಲ ಏನು ಪ್ಲಾಂಟೇಶನ್ ಮಾಡಿಲ್ಲ.
ಹ್ಮ್
ಒಂದು ವೇಳೆ ಇಲ್ಲಿ ಹಾಕ್ಕೊಂಡಿರೋ ಉದ್ದೇಶ ಏನು ಅಂತಂದರೆ, ಈ ಅಡಿಕೆ ಅಕಸ್ಮಾತ್ ಏನಾದರೂ ರೇಟ್ ಏನಾರು ಮುಂದೆ ಏರುಪೇರು ಏನಾದರೂ ಆದಾಗ ಕೊನೆ ಪಕ್ಷ ಈ Mahogany ಗಿಡದಲ್ಲಾದ್ರೂ ಏನನ್ನು ಸ್ವಲ್ಪ ಪಿಕಪ್ ಆಗ್ಬೋದೇನೋ ಅಂತ ಉದ್ದೇಶದಿಂದ ಹಾಕ್ಕೊಂಡಿದ್ವಿ.
ಹ್ಮ್ mahogany. ಹ್ಮ್
ಮೇಜರಾಗಿ ಅದೇನು ನಮ್ಮದು ಕಾನ್ಸೆಪ್ಟ್ ಏನಲ್ಲ, ಒಟ್ಟಿನಲ್ಲಿ ಬಾರ್ಡ್ರ್ನಲ್ಲಿ ಇರಬೇಕು ಅಂತ ಅನ್ನಿಸ್ತು, ಹಾಕ್ಕೊಂಡಿದ್ವಿ.
ಹ್ಮ್ ಹ್ಮ್
ಆ ಕಡೆ ನನ್ನ ತಮ್ಮ ತೇಗ ಹಾಕ್ಕೊಂಡಿದ್ದಾರೆ.
ಹ್ಮ್
ಅದೇ ರೀತಿ ನಾನು ಇಲ್ಲಿ ತೇಗ ಹಾಕಿದರೆ ಎರಡೂ ಒಂದಕ್ಕೊಂದು ಕೊಂಬೆಗಳು ಸೇರ್ಕೊಂಡ್ಬಿಡ್ತವೆ ಅಂತೇಳಿ ಇಲ್ಲಿ mahogany ಗಿಡ ನಾಟಿ ಮಾಡ್ಕೊಂಡಿದ್ದೀವಿ.
mahogany ಚೆನ್ನಾಗಿ ಹೊಂದ್ತಾ ಇದೆಯಾ ನಿಮ್ಮಲ್ಲಿ?
ಭಾಳ ಚೆನ್ನಾಗಿ ಬರ್ತಾಯಿದೆ ನೋಡಿ. ಇದನ್ನು ಈ ಜೂನ್ ಜುಲೈಗೆ ಒಂದು ವರ್ಷ, ಒಂದು ವರ್ಷ ತಡಿ ಮೇಲ್ಗಡೆ ಬೆಳ್ಕೊಂಡು ಹೋಗಿದೆ, ಭಾಳ ಚೆನ್ನಾಗಿ ಬರ್ತದೆ.
ಹ್ಮ್ ಒಂದು ವರ್ಷದ ಗಿಡ ಆಗಲೇ 10 ಅಡಿ ಮೇಲೆ ಹೋಗಿದೆ. ಹ್ಮ್. ಸೊ ಅಣ್ಣ, ಇವಾಗ ನಿಮ್ಮ ಒಂದು ತೋಟದಲ್ಲಿ ನೈಸರ್ಗಿಕವಾಗಿ ನೀವು ಕೃಷಿ ಮಾಡ್ತಿರೋದ್ರಿಂದ ಮರಗಳನ್ನ ಸುತ್ತ ಹಾಕೊಂಡಿದ್ದೀರಾ, mahogany, ತೇಗ ಈ ಥರ ಮರಗಳು.
ಹೌದು
ಅದೇ ರೀತಿಯಲ್ಲಿ ತೆಂಗು, ಅಡಿಕೆ, ಬಾಳೆ ಮತ್ತು ಇನ್ನಿತರೆ ಹಣ್ಣಿನ ಮರಗಳನ್ನೂ ಸಹ ಹಾಕೊಂಡಿದ್ದೀರಾ. ಇವಾಗ ಈ ಸಮಗ್ರ ಕೃಷಿ, ನೈಸರ್ಗಿಕ ಕೃಷಿ ಅಂತ ಬಂದಾಗ ಇದಿಷ್ಟು ಬಿಟ್ಟು ನಿಮ್ಗೆ ಇದಕ್ಕೆ Jeevamrutha ಮಾಡಬೇಕು ನೀವು. ಸೊ Jeevamrutha ಮಾಡಲಿಕ್ಕೆ ನಿಮಗೆ ಹೆಂಗೆ Jeevamrutha ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರಿ ನೀವಾಗಲೇ.
ಹೌದು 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 ಹೌದು.
ಸೊ ಹೇಗೆ ಮಾಡ್ತಾ ಇದ್ದೀರಾ, ಹೇಗೆ ಕೊಡ್ತಾ ಇದ್ದೀರಾ, ಎಷ್ಟು ಹಸುಗಳಿದೆ?
ಹ್ಞೂ ಹ್ಞೂ ನಮ್ಮಲ್ಲಿ ಇವಾಗ ಪ್ರತಿಯೊಂದು 30 ಎಕರೆ ಜಮೀನಿನಲ್ಲಿ ಸುಮಾರು ಒಂದು 25 ಎಕರೆ ಜಮೀನಿಗೆ ಪೂರ್ತಿ ನಾವೆಲ್ಲನೂ Jeevamrutha ಕೊಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಅಷ್ಟು ಜಮೀನಿಗೆ ನಾವು Jeevamrutha ಕೊಡಬೇಕು ಅಂದರೆ ನಮ್ಮ ಸುಭಾಷ್ ಪಾಳೇಕರ್ ಪ್ರಕಾರ 2-3 ಹಸುಗಳು, ನಾಟಿ ಹಸುಗಳು ಇದ್ದರೆ ಸಾಕು ಅಂತೇಳಿ ಅವ್ರು ಹೇಳ್ತಾರೆ.
ಹ್ಮ್ ಹ್ಮ್
ಬಟ್ ನಾವೇನು ಮಾಡಿದ್ದೀವಿ, ನಮ್ಮಲ್ಲಿ ಇವಾಗ ಸುಮಾರು 9 ನಾಟಿ ದನಗಳಿದ್ದಾವೆ, ಎಲ್ಲ ಬರೀ ಹಳ್ಳಿಕಾರ ದನಗಳಿದ್ದಾವೆ.
ಹ್ಮ್
ಆ ದನಗಳಲ್ಲಿ ಬರ್ತಕ್ಕಂಥ ಗಂಜಲ, ಸಗಣಿ ಎಲ್ಲ ಪ್ರತಿಯೊಂದನ್ನು ನಾವು ಸ್ಟಾಕ್ ಮಾಡ್ಕೊತೀವಿ. ಅಲ್ಲಿ ಸ್ಟಾಕ್ ಮಾಡಿಕೊಂಡು ಈ ದಿನ್ನೆ ಜಮೀನು ಬೆಳೆಗಳು ಅಂದರೆ ಭತ್ತ, ರಾಗಿ, ಆಮೇಲೆ ಮುಸ್ಕಿನ ಜೋಳ ಅಂಥದ್ದೆಲ್ಲ ಹಾಕ್ಬೇಕಾದ್ರೆ ಘನಜೀವಾಮೃತ ಅಂತೇಳಿ ಮಾಡ್ಕೊತೀವಿ.
ಹ್ಮ್
ಆ ಘನಜೀವಾಮೃತ ಮಾಡಿಕೊಂಡು ನಾವು ದಿನ್ನೆ ಬೆಳೆಗಳನ್ನೆಲ್ಲ ಬೆಳಿತೀವಿ. ಈ ತೋಟಗಾರಿಕೆ ಬೆಳೆಗಳಿಗೆಲ್ಲನೂ ದ್ರವ Jeevamrutha ಅಂತೇಳಿ ಮಾಡ್ತೀವಿ. ಆ ದ್ರವ Jeevamrutha ಮಾಡಿ ಅದನ್ನು ಏನು ಮಾಡ್ತೀವಿ ಅಂದರೆ ನೀರಿನ ಜೊತೆಯಲ್ಲೇನೆ ನಮಗೆ ಭಾಳ ಈಸಿಯಾಗಿ ವರ್ಕೌಟ್ ಆಗೋದು ಅಂದರೆ ದ್ರವ Jeevamrutha.
ಡ್ರಿಪ್ ಮೂಲಕನೇ ಕೊಟ್ಬಿಡ್ತೀರಾ
ಡ್ರಿಪ್ ಮೂಲಕನೇ ಎಲ್ಲ ತೋಟಗಳಿಗೆ ಪ್ರತಿಯೊಂದು ಗಿಡಕ್ಕೂ ಹೋಗಿ ಎಲ್ಲನೂ ತಲುಪಿಬಿಡ್ತದೆ. ಈ ರೀತಿ ಮಾಡಿಕೊಂಡು ನಾವೆಲ್ಲನೂ ದ್ರವ ಜೀವಾಮೃತವನ್ನು ತೋಟಗಾರಿಕೆ ಬೆಳೆಗೆ ಕೊಡ್ತೀವಿ. ಈ ದಿನ್ನೆ ಬೆಳೆಗಳಿಗೆ ಅವಕ್ಕೆಲ್ಲನೂ ಘನ Jeevamrutha ಮಾಡಿಕೊಂಡು ಅದರಲ್ಲಿ ನಾವು ಬೆಳೆ ಇಟ್ಕೊತಿದ್ದೀವಿ.
ಘನ Jeevamrutha.
ಈಗ Jeevamrutha ಮಾಡಲಿಕ್ಕೆ ಒಂದು ಘಟಕ ಏನಾದ್ರು ಮಾಡ್ಕೊಂಡಿದ್ದೀರಾ? ಡ್ರಮ್ಮಲ್ಲಿ ಕೈಯಲ್ಲೇ ಮಾಡ್ತೀರಾ?
Jeevamrutha ಮಾಡಿ ಅದನ್ನು ಸೋಸಿ ನಾವು ತೋಟಕ್ಕೆ ಕೊಡೋದಕ್ಕೆ ಒಂದು ಘಟಕ ಮಾಡ್ಕೊಂಡಿದ್ವಿ, ಫಿಲ್ಟ್ರ್ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಅದನ್ನು ಒಂದು ಡ್ರಮ್ಮಲ್ಲಿ Jeevamrutha ಮಾಡ್ಕೊತೀವಿ.
ಹ್ಮ್.
ಅದನ್ನು ಇನ್ನೊಂದು ಫಿಲ್ಟ್ರ್ ಮಾಡಿಬಿಟ್ಟು ಇವಾಗ ಜಸ್ಟ್ ಇಲ್ಲಿ ನಾವು ಏನು ಹೇಳಿದ್ವಿ, ನೀರು ಫಿಲ್ಟ್ರು ಮಾಡಿ ನಾವು ಸೋಸಿ ರೀಚಾರ್ಜ್ಗೆ ಯಾವ ರೀತಿ ಕೊಡ್ತೀವೋ ಆ ರೀತಿಯೇ ಒಂದು ಫಿಲ್ಟ್ರ್ ಮಾಡಿಕೊಂಡು ಅದನ್ನು ಒಂದು ತೊಟ್ಟಿನಲ್ಲಿ ಶೇಖರಣೆ ಮಾಡ್ಕೊತೀವಿ.
ರೀಚಾರ್ಜ್
ಅದಕ್ಕೊಂದು ಅರ್ಧ HP motor ಇಟ್ಕೊಂಡು ನಾವು ತೋಟಕ್ಕೆ ದೊಡ್ಡ ನೀರು ಬಿಡ್ತೀವಲ್ವ ಟ್ಯಾಂಕಿಂದ, ಆ ನೀರಿನ ಜೊತೆಯಲ್ಲಿ ನಾವು ಒಂದು ಸ್ವಲ್ಪ ನೀರನ್ನು ಜೀವಾಮೃತನ ಅದಕ್ಕೆ ಬೆರಕೆ ಮಾಡ್ತೀವಿ. ಅದು ನೀರಿನ ಜೊತೆಯಲ್ಲಿ ಹೋಗ್ಬಿಟ್ಟು ನೀರು ಯಾವ ರೀತಿ ತೊಟ್ಟಿಗ್ತದೋ ಆ ನೀರಿನ ಜೊತೆಯಲ್ಲೇ Jeevamrutha ಎಲ್ಲ ಗಿಡಗಳಿಗೂ ತೊಟ್ಟಿಗೆ ಬಿಡುತ್ತೆ.
ಅದೇ ರೀತಿಯಲ್ಲಿ.
ಅದು ಭಾಳ ಈಸಿಯಾಗಿರೋ ಮೆಥಡು.
ಓಕೆ, ಸೂಪರ್.
ಮಳೆಗಾಲದಲ್ಲಿ ಹಿಂಗ್ಕೊಳ್ಳುತ್ತೆ, ಬೇಸಿಗೆನಲ್ಲಿ ಎಲ್ಲೆಲ್ಲಿ ಹೋಗಿ ನೀರು ಹಿಂಗ್ಕೊಂಡಿರುತ್ತೋ ಅದೆಲ್ಲ ನಮಗೆ ಬರುತ್ತೆ. 1.5 ಇಂಚು ನೀರು ಬರ್ತಾ ಇದ್ದಿದ್ದು 3.5-4 ಇಂಚು ನೀರು ಇವಾಗ ಅಟ್ ಪ್ರೆಸೆಂಟ್ ಬರ್ತಾ ಇದೆ ಆ ಬೋರ್ವೆಲ್ಲಲ್ಲಿ.
ಹ್ಮ್ ಹ್ಮ್
ಆದ್ರೂ ನಾವು ಹಿಂದೆ ಮಾಡಿರೋ ಸಾಲ ಸೋಲ ಅಂಥವು ಇಂಥವೆಲ್ಲ ಏನಿರ್ತದೆ ಅದನ್ನೆಲ್ಲ ಸರಿದೂಗಿಸ್ಕೊಂಡು ಈಗ ಒಂದು ಲೆವೆಲಲ್ಲಿ ನಾವು ಜೀವನ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್.
ವರ್ಷ ಏನಿಲ್ಲ ಅಂದರೂ ಒಂದು 8-10 ಲಕ್ಷ ರೂಪಾಯಿ ನಾವು ಇವಾಗ ಉಳಿಸ್ಬೋದು ಅನ್ನತಕ್ಕಂಥ ಒಂದು ಅಂದಾಜಿದೆ, ಲಾಭದಲ್ಲಿ ಇರ್ತೀವಿ.
8-10 ಲಕ್ಷ ಲಾಭ. ಹ್ಮ್. ಈ ಮಧ್ಯ ನೀವು ತೇಗದ ಮರಗಳು ಸಹ ಕಟಾವು ಮಾಡಿದ್ರಲ್ಲ, ಸೊ ಅದರಿಂದ ಬಂದದ್ದು ನಿಮಗೆ ಸ್ವಲ್ಪ ಸಹಾಯ ಆಗಿರ್ಬೋದು.
ಮತ್ತು ಅದರಿಂದ ಬಂದಿದ್ದು ಲಾಭನೇ. ಆದ್ರೂ ಮಕ್ಕಳೆಲ್ಲನೂ ಒಬ್ಬನಿಗೆ ಇಂಜಿನಿಯರಿಂಗ್ ಕಾಲೇಜಿಗೆ ಸೇರಿಸ್ಬೇಕು ಅಂದರೆ 10 ಲಕ್ಷ ರೂಪಾಯಿ ಡೊನೇಷನ್ ಬೇಕಾಯಿತು.
ಹ್ಮ್.
ಆ ಬಂದಿದ್ದ ದುಡ್ಡೆಲ್ಲ ಡೊನೇಷನ್.